ವೇದಿಕೆ ಮೇಲೆ ಮಹಾನ್ ಪುರುಷರು, ಸೀನಿಯರ್ ಆಗಿರ್ಬೋದು, ಕೈ ಕಾಲು ಕಳ್ಕೊಂಡದವರಾಗಿರ್ಬೋದು, ಬರಫ್ನಲ್ಲಿ 6 ದಿವಸ ಬರಫ್ನ ಒಳಗಡೆ ಇದ್ದಂಥ ತನ್ನ ಪತಿಯನ್ನು ಕಳ್ಕೊಂಡಂಥ ಮಾದೇವಿ ಹನುಮಂತಪ್ಪ ಕುಪ್ಪದವರಾಗಲಿ, ಇದು ಒಂದು ಅದ್ಭುತ ಸಾಧನೆಯ ಕತೆ. ಈ ಕತೆ ಬಗ್ಗೆ ನಾನು ಹೇಳಕ್ಕೆ ಹೋಗೋದಿಲ್ಲ, ಆಮೇಲೆ ಮುಂದೆ ಹೇಳ್ತೀನಿ. ಈಗ ನಾವು ಏನು ಮಾಡ್ಬೇಕಪ್ಪ ಅಂತಂದ್ರೆ, ಮಾಜಿ ಸೈನಿಕರ ಸಂಘ ಯಾವ ರೀತಿ ನಡೀತು ತಾವೆಲ್ಲರೂ ನೋಡ್ಕೋತಾ ಬಂದೀರಿ. ನಮ್ಮ ಅಖಿಲ ಕರ್ನಾಟಕ ಮಾಜಿ ಸೈನಿಕರ ಸಂಘ ಭಾಳ ವರ್ಷ ಆಗಲಿಲ್ಲ. 2022ರಲ್ಲಿ ಎಲ್ಲರೂ ಇಡೀ ನಮ್ಮ ಬಾಗಲಕೋಟೆ ಜಿಲ್ಲೆಯಾದ್ಯಂತ ಎಲ್ಲ ತಾಲೂಕು ಅಧ್ಯಕ್ಷರ ನೇತೃತ್ವದಲ್ಲಿ ಮತ್ತು ಜಿಲ್ಲಾ ಅಧ್ಯಕ್ಷರ ನೇತೃತ್ವದಲ್ಲಿ ಬೆಂಗಳೂರಿಗೆ ಹೋಗಿ ಈ ಅಖಿಲ ಕರ್ನಾಟಕ ಮಾಜಿ ಸೈನಿಕರ ಸಂಘ 2022 21 ನವಂಬರಲ್ಲಿ ಉದ್ಘಾಟನೆ ಆಯಿತು. ಅದೇ 2023 ಜನವರಿಯಲ್ಲಿ ರಿಜಿಸ್ಟ್ರೇಷನ್ ಆಯಿತು. 2 ವರ್ಷ ಪೂರ ಆಗಿಲ್ಲ. ಈ ಸಂಘ ಹೆಂಗೆ ಬೆಳೀತಪ್ಪ ಅಂತ ಅನ್ನೋದಕ್ಕೆ ಹಲವಾರು ಉದಾಹರಣೆಗಳನ್ನು ಹೇಳಿ ನಾನು ಕಾರ್ಗಿಲ್ ವಿಜಯೋತ್ಸವಕ್ಕೆ ಮುಂದೆ ಹೋಗ್ತೇನೆ. ಅದ್ರ ಬಗ್ಗೆ ಕಾರ್ಗಿಲ್ ವಿಜಯೋತ್ಸವದ ಎಲ್ಲರೂ ಕೇಳಿ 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 ಸಾಕಷ್ಟು ಅನುಭವ ಪಡ್ಕೊಂಡ್ಬಿಟ್ಟಿದ್ದೀರಿ. ಈ ಸಂಘ ಇಬ್ಬರೇ ಇಬ್ಬರು ವ್ಯಕ್ತಿಯಿಂದ ತಯಾರಾಯಿತು. ಅದು ಯಾರಪ್ಪ ಅಂತಂದ್ರೆ ಡಾಕ್ಟರ್ ಶಿವಣ್ಣವರು ರಾಜ್ಯಾಧ್ಯಕ್ಷರು ಮತ್ತು ಅಲ್ಲಿಗೆ ಹೋದಂಥ ಮಂಜುನಾಥ್ ಚಿತ್ರಿಗೆ ಅವರು, ಅವ್ರ ಜೊತೆಯಲ್ಲಿ ಕೈ ಜೋಡಿಸಿದ ವೀರನಾರಿ ಗೌರವಾಧ್ಯಕ್ಷರಂಥ ಮಡಿತೋಟ್ ಮೇಡಮ್ ಅವರು. ಪ್ರತಿಯೊಂದು ಹಳ್ಳಿ ತಾಲೂಕು ಎಲ್ಲೆಲ್ಲಿ ಏನಿದಾವೋ ಅವ್ರ ಕಡೆ ಮಾಜಿ ಸೈನಿಕರ ಸಂಘದಲ್ಲಿ ಹೋಗಿ ಎಲ್ಲ ಜನರಿಗೆ ತಿಳುವಳಿಕೆ ಕೊಟ್ಟು ಒಂದು ಅಖಿಲ ಕರ್ನಾಟಕ ಮಾಜಿ ಸೈನಿಕರ ಸಂಘ ಇಲ್ಲಿ ಆಗಬೇಕು ಅಂಥೇಳಿ ಅವರ ಮನಸ್ಸಿನಲ್ಲಿ ಮೂಡಿತು. ಅವತ್ತು ಇಬ್ಬರಿಂದ ತಯಾರಾದಂಥ ಸಂಘ ಜಿಲ್ಲೆಯಾದ್ಯಂತ ಮಹಿಳಾ ಘಟಕ ಮತ್ತು ಪುರುಷರ ಘಟಕ, ತಾಲೂಕು ಘಟಕಗಳು ಎಲ್ಲ ಅದು. ಇದಕ್ಕೆಲ್ಲದಕ್ಕೂ ಕಾರಣೀಭೂತರು ಯಾರಪ್ಪ ಅಂತಂದರೆ ಹಿರಿಯ ಮಾಜಿ ಸೈನಿಕರ ಆಶೀರ್ವಾದ ಮತ್ತು ತಾಯಂದಿರ ಅಕ್ಕ ತಂಗಿಯರ ಆಶೀರ್ವಾದ, ಹಲವಾರು ಜನರ ಆಶೀರ್ವಾದದಿಂದ ಈ ಸಂಘ ಉತ್ಪನ್ನ ಆಯಿತು. ಈ ಸಂಘದ ಗೌರವಾಧ್ಯಕ್ಷನಾಗಿ ನನಗೆ ಎಲ್ಲರೂ ಆಶೀರ್ವಾದ ಮಾಡಿ ನೀವು ಇಲ್ಲ ಗೌರವಾಧ್ಯಕ್ಷ ಆಗಬೇಕಂತೇಳಿ ನಾನೇನೋ ಅದನ್ನು ಹುಡುಕಾಡ್ಕೊಂಡು ಹೋಗಲಿಲ್ಲ. ಆ ಅಖಿಲ ಕರ್ನಾಟಕ ಮಾಜಿ ಸೈನಿಕರ ಸಂಘ ನಾನು ಹುಡುಕಾಡ್ಕೊಂತ ಮನೆಯವರೆಗೆ ಬಂತು. ನಿಮ್ಮೆಲ್ಲರ ಆಶೀರ್ವಾದದಿಂದ ನನಗೆ ನೇತೃತ್ವ ಸ್ಥಾನ ಕೊಟ್ಟರು. ನಾನು ಏನೋ ಒಂದು ಮಾಡಬೇಕು, ಸಾಧನೆ ಮಾಡಬೇಕು ಅಂತಂದಾಗ, जब भारत माता की याद करता है तो तिरंगा में लपट के वापस आता है. ಇಸಿ ಥರ ಅಖಿಲ ಕರ್ನಾಟಕ ಮಾಜಿ ಸೈನಿಕರ ಸಂಘಕ್ಕೆ ನಾನು ಏನಾದರೂ ಒಂದು ಕೊಡುಗೆ ಕೊಡಬೇಕು ಅಂಥೇಳಿ ನನ್ನಲ್ಲಿ ಇರ್ತಕ್ಕಂಥ ಎಲ್ಲ body committee members, active persons, ಹುಡುಗರಿದ್ದಾರೆ, ಎಜುಕೇಟೆಡ್ ಪರ್ಸನ್ ಇದ್ದಾರೆ, ಒಳ್ಳೆ ಕೆಲಸ ಮಾಡ್ತಾರೆ. ಯಾರಿಗೇನಾರಾದರೂ ನಿಮ್ಮ ಸ್ಪರ್ಶದ ಬಗ್ಗೆ ಆಗಲಿ, ನಿಮ್ಮ ಅಕೌಂಟದ ತೊಂದರೆಗಳಾದರೆ ಇವತ್ತು ಬ್ಯಾಂಕ್ ಮ್ಯಾನೇಜರ್ ಕೂಡ ಬಂದಿದ್ದರು. ನಾ ಇದನ್ನೆಲ್ಲ ಯಾಕೆ ಹೇಳ್ತೀನಿ ಅಂತಂದರೆ, ಕಾರ್ಗಿಲ್ ವಿಜಯೋತ್ಸವದಿಂದ ಇಡೀ ಭಾರತಕ್ಕೆ ನಮ್ಮ ಸೈನ್ಯದ ಪ್ರಗತಿ ಏನು, ನಮ್ಮ ಸೈನ್ಯದ ತಾಕತ್ತೇನು ಅಂತ ಗೊತ್ತಾಯಿತು. ಎರಡನೇದಾಗಿ, ಬರೇ ಸೈನಿಕ ನೆನೆದರೆ ಸೈನಿಕರನ್ನು ನೆನಿಬೇಕು, ನೆನೆದರೆ ರೈತನನ್ನು ನೆನಿಬೇಕಂತೇಳಿ ಇದು ಬುಕ್ಸಲ್ಲಿ ಮಾತ್ರ ಇದೆ, ಗ್ರೌಂಡಲ್ಲಿ ಇಂಪ್ಲಿಮೆಂಟ್ ಆಗಿಲ್ಲ. ನಮ್ಮ ಸೈನಿಕರನ್ನ ನೆನೆದು ಅವ್ರು ಏನಾರ ಕೆಲಸ ಕೊಳಕ್ಕೆ ಹೋದ್ರಂದ್ರೆ ನಮ್ಮ ಚಪ್ಪಲ್ ಹರಿಬೇಕು, ಬೂಟ್ ಹರಿಬೇಕು, ಆ ರೀತಿ ಅಡ್ಡಾಡಿದ್ರು ಕೆಲಸ ಆಗೋದಿಲ್ಲ. ಸೈನಿಕ ಯಾಕೆ ಬಂದಪ್ಪ, ಅವ್ನು ಜಲ್ದಿ ಕಳಿಸ್ಬಿಡ್ರಿ, ಅವ್ನ ಕೆಲಸ ಏನಂತ ಬರೀ ಅಡ್ಡಾಡಿ ಅಡ್ಡಾಡಿ ನಾವು ಹೋಗ್ತೀವಿ. ನಮಗೆ ನೀವೆಲ್ಲರೂ ಎಚ್ಚರಗೊಳ್ಬೇಕು. ನೀವೆಲ್ಲರೂ ಹುಷಾರಾಗಿ ಕೆಲಸ ಮಾಡಿದರೆ, ಒಗ್ಗಟ್ಟಾಗಿ ಕೆಲಸ ಮಾಡಿದರೆ ನಮಗೆ ಯಾವುದೂ ಅಸಂಭವ ಇಲ್ಲ. ಇವತ್ತಿನ ದಿನಮಾನದಲ್ಲಿ ನಮ್ಮ ಅಖಿಲ ಕರ್ನಾಟಕ ಮಾಜಿ ಸೈನಿಕದ ಹಿರಿಯರಾದಂಥ ಮತ್ತು ಗೌರವಾಧ್ಯಕ್ಷರಾಗಿ ಹಿರಿಯರಾಗಿ ಕೆಲಸ ಮಾಡಿದಂಥ ಸಿಂಗರೆಡ್ಡಿ ಅವರು ಕೂಡ ನಮಗೆ ಗೈಡೆನ್ಸ್ ಮಾಡ್ತಾಯಿದ್ರು. ಸರ್ ಹಿಂಗೆ ಮಾಡೋಣ ಹಿಂಗೆ ಮಾಡೋಣ ತಮ್ಮ ಕಿಮ್ಮತ್ತಿ ಸಮಯ ತೆಗೆದುಕೊಂಡು ಅದರ ಜೊತೆಯಲ್ಲಿ ಕೈ ಜೋಡಿಸಿದಂಥ ನಮ್ಮ ಸಬರದವರು ಇವತ್ತು 1,000 ಜನ ಸೆಕ್ಯೂರಿಟಿ ಅವ್ರ ಕೈಯಲ್ಲಿ ಕೆಲಸ ಮಾಡ್ತಾರೆ. ಒಬ್ಬ ಉದ್ಯಮಿಯಾಗಿ ತಯಾರಾಗಿದ್ದರು, ಸಮರ್ಥ ಸೆಕ್ಯೂರಿಟಿ ಮತ್ತು ತಯಾರು ಮಾಡಿದರು, ಟ್ರಾನ್ಸ್ಪೋರ್ಟ್ ತಯಾರು ಮಾಡಿದರು, ಶ್ರೇಯ ಟ್ರಸ್ಟನ್ನು ತಯಾರು ಮಾಡಿದಂಥ ಒಬ್ಬ ಉದ್ಯಮಿಯಾಗಿ ನಮ್ಮ ಅಖಿಲ ಕರ್ನಾಟಕ ಮಾಜಿ ಸೈನಿಕ ಸಂಘ ಜೊತೆಯಲ್ಲಿ ಅವನ ಫ್ರೆಂಡ್ ಆದಂಥ ಮಂಜುನಾಥ್ ಛತ್ರಿಗೆ ಇವರಿಬ್ಬರು ಕೂಡ್ಕೊಂಡು ಓಡಾಡಿ ನಮ್ಮ ಸಂಘಕ್ಕೆ ಕಂಪ್ಯೂಟರ್ ಕೊಡಿಸೋದಾಗಲಿ, ಇವತ್ತು ಎಜುಕೇಷನ್ ಸ್ಕಾಲರ್ಶಿಪ್ಗೆ ಸಹಾಯಧನ ನೀಡೋದಾಗಲಿ, ಹಗಲು ರಾತ್ರಿ ಅನ್ನೋದೇ ನಮ್ಮ ಜೊತೆಯಲ್ಲಿ ಕೈ ಜೋಡಿಸ್ತಾರೆ. ಇಂಥ ಒಂದು ಮಹಾನ್ ವ್ಯಕ್ತಿಗಳು ಇದರಲ್ಲಿ ಎದಾರಪ್ಪ ಅಂತಂದ್ರೆ ಇದಕ್ಕೆಲ್ಲ ನಿಮ್ಮೆಲ್ಲರ ಆಶೀರ್ವಾದ, ತಾಯಂದಿರದು, ಅಕ್ಕ ತಂಗಿಯರದು, ನಮ್ಮ ಹಿರಿಯ ಮಾಜಿ ಸೈನಿಕರ ಆಶೀರ್ವಾದ ಇದೆ ಅಂತ ಹೇಳ್ತೇನೆ. ಬಂಧುಗಳೇ, ನಮಗೆ ಈ ಸದ್ಯಕ್ಕೆ ಏನು ಬೇಕಪ್ಪ, ನಿಮ್ಮ ಬೇಡಿಕೆಗಳು ಸರ್ಕಾರಕ್ಕೆ ಗಮನಕ್ಕೆ ತರಬೇಕು. ನಮಗೆ ಪ್ರಸಂಗ ಬಂದ್ರು ಅಂತಂದರೆ ಎಲ್ಲ ಸರ್ಕಾರ ಜೊತೆಯಲ್ಲಿ ಕೈ ಜೋಡಿಸಿ ಪ್ರಪ್ರಥಮವಾಗಿ ಏನೇ ಸಿಗಲಿ ಬಿಡಲಿ, ಹಿರಿಯ ಮಾಜಿ ಸೈನಿಕರು ಹಾಗೇ ಹೋಗ್ತೀವಿ, ಹೋದರು ನಾವು ಹಂಗೆ ಹೋಗ್ತೀವಿ. ನಾವೇನಾರ ಮಾಡೋದಿತ್ತಂದ್ರೆ ಮುಂದಿನ ಯುವ ಪೀಳಿಗೆ ಮಾಡ್ತೀವಿ. ಬಂಧುಗಳೇ, ತಾವು ದಯಮಾಡಿ ECH ಯಾವುದೇ ಪರಿಸ್ಥಿತಿಯಲ್ಲಿ ನಮ್ಮ ಬಾಗಲಕೋಟೆಗೆ ಬರಬೇಕು. ಅದಕ್ಕೆ ಏನು ಬೇಕು ಎಲ್ಲರೂ ಕುಂತು ನಾವು ಹೋರಾಡೋಣ. DC ಅವ್ರಿಗೆ ಆಗಲಿ, MP ಅವ್ರಿಗೆ ಆಗಲಿ ನಾವು ಮನವಿ ಮಾಡ್ಕೊಳ್ಳೋಣ. ನಿಮ್ಮೆಲ್ಲರ ಪರವಾಗಿ ನಾವೆಲ್ಲರೂ ಹೋಗಿ ನಿಂತು ಆ ಕೆಲಸ ಮಾಡೋಣ. ಪ್ರಪ್ರಥಮವಾಗಿ ECH ಆದರೆ ನಮಗೆ ಭಾಳ ಒಳ್ಳೆಯ ಅವಕಾಶ. ಎರಡನೇದು, ಡೆಲ್ಲಿವರೆಗೆ ನಮಗೆ ಟ್ರೈನ್ ಇಲ್ಲ. ವಾರಕ್ಕೆ ಒಂದು ಸಲ ಹೋತಂತಂದ್ರೆ ಮತ್ತೆ ಮುಂದಿನ ವಾರ ನೋಡ್ಬೇಕಾಗತ್ತೆ, ಇಲ್ಲ ಹುಬ್ಳಿಗೆ ಹೋಗಿ ಅಲ್ಲಿ ಬೇರೆ ಬೇರೆ ಟ್ರೈನಿಗೆ ಹೋಗಿ, ಇಲ್ಲ ಸೊಲ್ಲಾಪುರಕ್ಕೆ ಹೋಗಬೇಕು. ನಿರಂತರವಾಗಿ ನಮಗೆ ಹುಬ್ಳಿಯಿಂದ ಇಲ್ಲಿ ಟ್ರೈನ್ ಆಗಬೇಕು. ಆಯ್ತು. ಅದಕ್ಕಾಗಿ ನಮಗೆ ಟ್ರೈನ್ ವ್ಯವಸ್ಥೆ ಆಗಬೇಕು. ರೈಲ್ವೆ ಸ್ಟೇಷನ್ದಲ್ಲಿ ಒಂದು ಸೈನಿಕ್ ವೇಟಿಂಗ್ ಹಾಲ್ ಅಂತ ಸೈನಿಕ ಆರಾಮ್ಕರ ಆಗಲಿ, ಅದು ಆದರೆ ಭಾಳ ಒಳ್ಳೆಯದು. ಯಾಕಂದರೆ ನಮ್ಮಲ್ಲಿ ಸುತ್ತಮುತ್ತ ಹಳ್ಳಿಯಲ್ಲೆಲ್ಲ ಟೂರಿಸಮ್ ಇರೋದ್ರಿಂದ ನಮ್ಮ ಸಾಮಾನು ರಾತ್ರಿ ಬಂದಲ್ಲಿ ಒಂದು ಕ್ಲಾಕ್ ರೂಮ್ ವ್ಯವಸ್ಥೆ ಆಗಬೇಕಲ್ಲಿ ನಮ್ಮ ಸೈನಿಕರಿಗೆ ಒಂದು ಅವಕಾಶ ಕೊಡಬೇಕು. ಮತ್ತು PUC ಅವರಿಗೆ ಕೇಂದ್ರೀಯ ವಿದ್ಯಾಲಯ ಆಗಬೇಕು. ಆಮೇಲೆ ಒಂದು ಸ್ಪೋರ್ಟ್ಸ್ ಯೂನಿವರ್ಸಿಟಿ ಬರಬೇಕು. ಇದಲ್ಲದೆ ನಮಗೆ ಸೈನಿಕ ಕಲ್ಯಾಣ ಮಂಟಪ ಆಗಬೇಕು. ಎಲ್ಲದಕ್ಕೂ ಕಲ್ಯಾಣ ಮಂಟಪ ಅದಾವು. ಸೈನಿಕರು ಬಂದಾಗ ಅದಕ್ಕೆ ಯಾರೂ ಇದನ್ನು ಮಾಡೋದಿಲ್ಲ. ಬಂಧುಗಳೇ, ನೀವೆಲ್ಲ ತಾಕತ್ತಾಗಿ ಒಂದಾಗಿ ಕೆಲಸ ಮಾಡಿದ್ರಂತಂದರೆ ಇದೇನು ನಮಗೆ ಅಸಂಭವದ ಕೆಲಸ ಅಲ್ಲ. ಎಲ್ಲರೂ ಕೂಡಿ ಕೆಲಸ ಮಾಡೋಣ. ಈಗ ಹಲವಾರು ಜನ ಅದಾರ. ಪ್ರಪ್ರಥಮವಾಗಿ ನಾನು ರಂಗಪ್ಪ ಆಲೂರವ್ರ ಬಗ್ಗೆ ಕಟ್ಟು ಕಥೆಯಲ್ಲ, ನಿಜ ಸಂಗತಿನ ಹೇಳ್ತೀನಿ.
ಯಾವ ತಾಯಿ ತನ್ನ ಮಗನನ್ನು ಸೈನ್ಯಕ್ಕೆ ಕಳಿಸ್ತಾಳೆ, ಸೈನಿಕ ಸೇರುವ ಸಮಯದಲ್ಲಿ 1 ಸೆಂಟಿಮೀಟರ್ ಕಡಿಮೆ ಇದ್ದರೂ ಕೂಡ ಅವ್ರು ಯಾರೂ ತೊಗೊಳೋದಿಲ್ಲ, ಯಾರೂ ತೊಗೊಳೋದಿಲ್ಲ. ಆ ಸೈನ್ಯ ಸೇರಿ ವಾಪಸ್ ಬರೋ ಹೊತ್ನ್ಯಾಗ ಒಂದು ಕೈ ಇಲ್ಲ, ಒಂದು ಕಾಲಿಲ್ಲ ಅಂತಂದಾಗ ಆ ತಾಯಿ ಮನೆಗೆ ಹೆಂಗೆ ಕರ್ಕೋಬೇಕು? ಯಾಕಂದರೆ ಆ ತಾಯಿ ಭಾರತ ಮಾತೆಯ ಸೇವೆಯಲ್ಲಿ ತನ್ನ ಪುತ್ರನ ಕೈ ಕಾಲು ಹೋದ್ರೆ ಖುಷಿಯಿಂದ ತಗೊಂತಾಳೆ. ಅದಕ್ಕೆ ಬಂಧುಗಳೇ, ಯಾವುದೇ ಯೂನಿವರ್ಸಿಟಿ ನಮಗೆ ಪರಮವೀರ ಚಕ್ರ, ಅಶೋಕ್ ಚಕ್ರ, ಕೀರ್ತಿ ಚಕ್ರ, ಶೌರ್ಯ ಚಕ್ರ ಅವಾರ್ಡ್ ಕೊಡೋದಿಲ್ಲ. ಅದು ಏನಾದರೂ ಕೊಡೋದಿದ್ರಂದರೆ ಸೈನ್ಯ. ಈ ಸೈನ್ಯದ ಬೆಂಬಲ ಯಾರಪ್ಪ ಅಂತಂದ್ರೆ 100 ಕೋಟಿ ಜನ, 140 ಕೋಟಿ ಜನರ ಆಶೀರ್ವಾದ ನಮ್ಮಲ್ಲಿದೆ. ಇದಾದಮೇಲೆ ನಮ್ಮ ಹನುಮಂತಪ್ಪ ಕೊಪ್ಪದವರು ಮಿಸಸ್ ಯಾರೋ ತಮ್ಮ ಪತಿಯನ್ನು ಕಳ್ಕೊಂಡಾರ, ಯಾರೋ ತಮ್ಮ ಮಕ್ಕಳನ್ನು ಕಳ್ಕೊಂಡಾರ, ಯಾರೋ ತಮ್ಮ ತಂದೆಯನ್ನು ಕಳ್ಕೊಂಡಾರ. ಇದೇ ರೀತಿ ಹನುಮಂತಪ್ಪ ಕೊಪ್ಪದವರು ಮಿಸಸ್ ತಮ್ಮ ಪತಿಯನ್ನು ಕಳ್ಕೊಂಡ್ರಾಗ ಅವನು 6 ದಿವಸಗಳ ಕಾಲ ಅವನು ನಮ್ಮ ಮದ್ರಾಸ್ ರೆಜಿಮೆಂಟ್ ಹುಡುಗನೇ ನಮ್ಮ ಜೊತೆಯಲ್ಲಿ ಕೆಲಸ ಮಾಡ್ತಿದ್ದ. ಅಂಥ ಒಂದು ವ್ಯಕ್ತಿ 6 ದಿವಸಗಳ ಕಾಲ ನಿಮ್ಮೆಲ್ಲ ಉಸಿರಾಟದ ಆಕ್ಸಿಜನ್ ಅವ್ರಿಗೆ ತಲುಪೋದ್ರಿಂದ 140 ಕೋಟಿ ಜನರ ಆಶೀರ್ವಾದದಿಂದ 6 ದಿನ ಜೀವಂತಿದ್ದ. 7ನೇ ದಿವಸಕ್ಕೆ ಅವನಿಗೆ ದೆಹಲಿಯಲ್ಲಿ ಅಂತಿಮ ನಮನ ಆಯಿತು. ಬಂಧುಗಳೇ, ನಾವೆಲ್ಲರೂ ಕೂಡ್ಕೊಂಡು ಹೋರಾಡಿದರೆ, ಒಗ್ಗಟ್ಟಾಗಿ ಕೆಲಸ ಮಾಡಿದರೆ, ಹಿರಿಯರಿಗೆ ಗೌರವ ನಾವು ಸಲ್ಲಿಸಿದರೆ ಅವರ ಆಶೀರ್ವಾದದಿಂದ ನಾವು ಏನನ್ನು ಮಾಡೋಕ್ಕೆ ಸಾಧ್ಯ ಇದ್ದೀವಿ. ಈಗಾಗಲೇ ಸಮಯ ಭಾಳ ಆಗಿದೆ. ಮುಂದಿನ ಈಗೇನು ಸನ್ಮಾನ ನಡೀತಾ ಇದೆಯಲ್ಲ, ನಿಮ್ಮೆಲ್ಲರ ಆಶೀರ್ವಾದದಿಂದ ಹಲವಾರು ಮಾಜಿ ಸೈನಿಕರು, ಹಿರಿಯ ಮಾಜಿ ಸೈನಿಕರಿಗೆ ಅವರಿಗೆ ಸನ್ಮಾನ ಇದೆ. ಅದಕ್ಕೆ ಟೈಮ್ ಭಾಳ ಆಗಿದೆ. ಎಲ್ಲರಿಗೂ ನನ್ನ ಅನಂತ ಅನಂತ ಕೋಟಿಗಳನ್ನು ಹೇಳುತ್ತಾ ನನ್ನ ನಮಸ್ಕಾರಗಳೊಂದಿಗೆ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೇನೆ. ಬೋಲೋ ಭಾರತ್ ಮಾತಾ ಕಿ. ಎಲ್ಲೇ ಊಟನ ಆಗಿಲ್ಲ, ಬೆಳಗ್ಗೆಯಿಂದ ಓಡಾಡಿ ಓಡಾಡಿ ಎಲ್ಲ ಇದಾಗಿಬಿಟ್ರಿ. ಅದಕ್ಕೆ ಬೋಲೋ ಭಾರತ್ ಮಾತಾ ಕಿ, ಒಂದೇ ಜೈ ಜವಾನ್, ಜೈ ಜವಾನ್.